ಓಹೋ, ಏನು ಎಲ್ಗೋಯ್ತಾ ಇದ್ದೀರಿ?
ನೋಡು, ನಾನು ಕೊಟ್ಟು ಮಾತಾಡ್ಬೇಡ ಅಂತ ಎಷ್ಟು ಸತಿ ಹೇಳ್ಬೇಕು ನಿಂಗೆ? ನಿಂತ್ಕೊ ಅಲ್ಲೇ. ಅದೇ ನಂಗೆ ಮೈ ಮೇಲೆ ಬಿದ್ದು ಬಿದ್ದು ಮಾತಾಡಕ್ಕೆ ಬಂದಿ ನೀನು. ಏನು ಬುದ್ಧಿ ಬೇಡವಾ ನಿನಗೆ?
ನೋಡು, ಜಾಸ್ತಿ ಮಾತಾಡಬೇಡ. ನಾನು ಏನಂದೆ ನಿನಗೆ? ಏನಂದೆ ನಾನು? 1 ಲಕ್ಷ ದುಡ್ಡು ಕೊಡಬೇಕು, ಇಲ್ಲ ನಿನ್ನ ಮಾನ ಮರ್ಯಾದೆ ನಾನು ಕಳ್ದಾಕ್ತೀನಿ ಅಂತ ಅನ್ನೋ ಅನ್ನಿಲ್ವೋ ಹೇಳು.
ನೋಡು, ಒಂದು ಚಂದ ಎರಡು ಚಂದ ಅತಿಯಾದ ಅಮೃತನ ವಿಷಯ ನನ್ಗೆ ಗೊತ್ತಿರೋ ಕೋಪಕ್ಕೆ ನನ್ನ ಮೇಲೆ ಅದೇನು ಮಾಡ್ತಿದ್ದು ನನಗೆ ಗೊತ್ತಿಲ್ಲ. ಹೇಳ್ತೇನೆ ಕೇಳ್ಕೊಬಿಡು. ಸುಮ್ಮನೆ ಹೊಂಟೋಗ್ಬಿಡು ನೀನು ಸೈಡ್ಗೆ. ಓ, ಹೆಂಗಾಡ್ತಾಳೆ ನೋಡು.
ಹಂಗಾಡ್ತಾ ಇದ್ದನು, ಚೆನ್ನಾಗಿ ಆಡ್ತಾ ಇಲ್ವಾ? ನೋಡು, ಜಾಸ್ತಿ ಹರ್ಕೋಬೇಡ ನೀನು.
ನೋಡು, ಸುಮ್ಮನೆ ಹೋಗು ನೀನು. ಸುಮ್ಮನೆ ನನ್ಗೆ ಕೋಪ ಹತ್ತಿಸ್ಬೇಡ ನನಗೆ.
ಯಾಕೆ ಕೋಪ ಹತ್ತದು? ಕೋಪ ಬೇರೆ ಹತ್ತದ ನಿನಗೆ.
ಸುಮ್ಮನೆ ಹೋಗು ನೀನು ಅಂತ ಹೇಳ್ತೇನೆ ಅಂತ ನಿನಗೆ.
ಏನು ಹೇಳಿ ನೀನು? ನೋಡು, ನಾನು ಒಯ್ಕಿಲ್ಲ. ನಾನು 1 ಲಕ್ಷ ದುಡ್ಡು ಕೊಡಗಂಟ ನಾನು ಬಿಡಕ್ಕಿಲ್ಲ ನಿನ್ನ. ನಿನ್ನ ನಿನ್ನ ಗುಟ್ಲೆ ಸುತ್ತೀನಿ, ನೋಡ್ದವ್ರೆಲ್ಲ ತಪ್ಪು ತಿಳ್ಕೊಳಂಗೆ. ಕೊಟ್ಟೇ ಕೊಡಕ್ಕಿಲ್ವಾ? ಕೊಡ್ನಿಲ್ಲ ನಂಗೆ ಶರಣಾಗಿ ಬಿದ್ದಿರು. ಇಲ್ಲ 1 ಲಕ್ಷ ಕೊಟ್ಬಿಟ್ಟು ನನ್ನಿಂದ ಬಿಡುಗಡೆ ತಕೋ.
ಇದೊಳ್ಳೆ ಸರಿ ಆಯ್ತಲ್ಲ, ನಿನಗೆ ಯಾಕೆ 1 ಲಕ್ಷ ಕೊಡೋದು ನಾನು? ಸುಮ್ಮನೆ ನಂಗೆ ಆಪತ್ತು ಸರಿ ಏನಿಲ್ಲ, ಕ್ಯಾಪಲ ಸೇರಿಸಿ ಹೊಡ್ಕಳಿಸ್ತೀನಿ ನಾನು. ನಾನು ನೋಡಿ ನೋಡಿ ಸಾಕಾಗದೆ. ಓ.
ಮುಟ್ಟು ನೋಡದೆ ಸೀರೆ ಗೀರೆ ಹರ್ಕೊಂಡು ಹಿಡ್ಕೊಳಕ್ ಬಂದಾನೆ ಅಂತ ಕೂಕ ಬಿಡ್ತೀನಿ.
ತೂ, ನೀನು ಒಂದು ಹೆಣ್ಣ, ನಾಚಿಕೆ ನಿನಗೆ? ನೋಡು, ನನಗೆ ಅದು ಸಂಸಾರ ಅದೇ ನನಗೆ, ನಾನು ಇರ್ತೀವಳೆ, ನನ್ನ ಮಗ ಅದೇ.
ಅಯ್ಯೋ ಅಯ್ಯೋ ಅಯ್ಯೋ, ನೀನು ಇರ್ತೀನಿ, ನಿನ್ನ ಮಗಿನೂ ಕಂಡೇನಿಕ ಸುಮ್ ಕುತ್ಕಪ್ಪ. ಏನು ಇವ್ ನೋಡ್ಸಿರೋ ಮಗ, ಥೂ, ನಾಚ್ಕಕ್ಕಿಲ್ಲ ನಿನ್ನ ಜನ್ಮಕ್ಕೆ. ಕಂಡರ್ ಗುರ್ತು ಮಗಿನ ನನ್ನ ಮಗ ಅಂತ ಹೇಳ್ಕೊಳಕ್ಕೆ.
ನೋಡು, ಭಾಳ ಮಿತ್ ಮೀರ್ ಅದ್ಮೀರ್ ಮಾತಾಡ್ತಾ ಇದೀನಿ ನೀನು. ಸುಮ್ಮನೆ ದಾರಿ ಬಿಡು ನೀನು. ನನ್ನ ಯಾಕೆ ಹಂಗೆ ಅಡ್ಡಾಕೊಂಡಿದ್ದೀನಿ ನೀನು? ನಾನು ಅಲ್ಲಿ ತಗೋಬೇಕು ಬಿಡು.
ನಾನು ಯಾವುದೇ ಕಾರಣಕ್ಕೂ ಬಿಡಕ್ಕಿಲ್ಲ. ಅದೇನು ಮಾಡ್ಕೊಂಡು ಮಾಡ್ಕೊ.
ಕ್ಯಾಪಲ್ ಕೊಡ್ತೀನಿ ಈಗ, ಹೆಂಗೆ ಹೊಡಿತೀನಿ ಗೊತ್ತಿಲ್ಲ, ಹೋದ್ರೆ ಜಾಡ್ಸಿ.
ಅದಿ ವಾದಿ ಗೊತ್ತಾಯ್ತದೆ. ಲಾಭ ಲಾಭನ್ ಬಾಯಿ ಬಡ್ಕೊಬಿಟ್ಟು ಯಾವ ಕೆಲಸ ಮಾಡಬೇಕು ಅಂತ ಗೊತ್ತು ನನಗೂ.
ಅದೇ ಈಗ.
ಏನದ ಈಗ? ಅಣ್ಣ ಬತ್ತವನೆ, ಇದೇ ಸಮಯ.
ಅಯ್ಯೋ, ನಾನು ಬಿಡು, ನಾನು ಬಿಡು.
ಅಯ್ಯೋ ಅಯ್ಯೋ ದೇವ್ರೇ, ಕಾಪಾಡಿ ಕಾಪಾಡಿ, ಹಣ ಬಿಟ್ರಣ, ಹಣ ಕೈ ಬಿಡಿ ಯಾಕಣ.
ಏನಾಗಿರೋದು? ನೀನು ತನಕ ಹಿಡಿದ್ರೆ ಬಿಡು ನೀನು, ಬಿಡು.
ಕೈ ಹಿಡ್ಕೊಂಡು ಎಳಿತಾವನಲ್ಲಪ್ಪ. ಅಯ್ಯೋ, ಒಂಟಿ ಹೆಣ್ಮಕ್ಳು ಬದುಕಂಗೆ ಇಲ್ವಲ್ಲಪ್ಪ.
ಬಿಡು ಬಿಡು, ನನ್ನ ಕೈಯ ಬಿಟ್ರು ಸರಿ ನೀನು.
ಅಯ್ಯೋ, ಕೈ ಹಿಡ್ಕೊಬಿಟ್ಟು ಎಳಿತಾವನಲ್ಲಪ್ಪ. ಯಾರು ಕಾಪಾಡ್ರಪ್ಪ, ಅನ್ನ ಉಂಡವ್ರು ಯಾರು ಇಲ್ಬ್ರಪ್ಪ ಊರೊಳಗೆ, ಕಾಪಾಡಿ ಕಾಪಾಡಿ. ಏನೋ ಮರ ನೀನು? ಅಯ್ಯೋ ಕಾಪಾಡಿ ಅಯ್ಯ ಕಾಪಾಡಿ, ನನ್ನ ಕೈ ಹಿಡ್ಕೊಂಡು ಎಳಿತಾವನೆ. ಏನ ನಿಂದು? ಓ ರಾಜು, ಏನಿದ್ ನಿನ್ನ ಅವತಾರ ನಿಂದು? ನಿನ್ನ ಬಾಳ ಒಳ್ಳೆ ಮನ್ಸ ಅನ್ಕೊಂಡಿದ್ದೆ ನಾನು. ನೀನ್ ಈ ತರ ಬುದ್ಧಿ ಕಲ್ತಿದ್ದೆ ಅಂತ ಗೊತ್ತಿತ್ತಿಲ್ಲ.
ಶಿವಣ್ಣ, ಏನಣ್ಣ ಹಿಂಗಂತೀಯ ನೀನು? ನನ್ನ ಬಗ್ಗೆ ನಿನ್ಗೆ ಗೊತ್ತಿಲ್ವಾ? ಅವಳೇ ಕೈ ಹಿಡ್ಕೊಂಡು ಎಳ್ದ್ಬಿಟ್ಟು ನನ್ನ ಬಗ್ಗೆ ಕೇಳ್ತಾವಳೆ.
ಅಯ್ಯೋ ನೋಡಯ್ಯ ನೋಡು, ಇನ್ನೇನಂಬ ಮಾತ. ಎಲ್ಲರೂ ಹೆಣ್ಣೆಂಗ್ಸು ನಾನು ಕೈ ಹಿಡ್ಕೊಂಡು ಎಲ್ದನ. ನನ್ನ ಬಿಡ್ತಿಲ್ಲ ಕಣ, ಎಲ್ಲರೂ ಹಿಡ್ಕೊಂಡು ಎಲ್ದಾಡ್ತಾನೆ. ಸುಮ್ನಿರವ, ಸುಮ್ನಿರು ನೀನು. ಯಾಕತ್ತೀಯ? ಇಂಥ ಬಡ್ಡೆ ಕೊಲ್ನ ಇರಕ್ ಬಿಡ್ಬಾರ್ದು ಊರಲ್ಲಿ. ಊರಿಂದ ಹೊರಗೆ ಹಾಕ್ಬೇಕು, ಆಗ್ಲೇ ಬುದ್ಧಿ ಬರೋದು. ಮರೆ, ಹೆಂಗ ಮರೆ ಕೈ ಹಿಡ್ಕೊಂಡು ಎಲ್ದೆ ನೀನು?
ಅಣ್ಣ, ನೀನು ನೋಡ್ದಾನ ನೀನು ಗೋವಿಂದಣ್ಣ, ಇದೇ ಕಣೆ ಮಾತಾಡಿ ನೀನು? ಓ, ಒಳ್ಳೆ ನೋಡಿರೋ ನಂಗೆ ಮಾತಾಡ್ತೀಯಲ್ಲ ನೀನು? ಕಂಡಿದ್ದೆ ನೀನು? ನೋಡ್ದ ನೀನು? ಕೈಯ ಯಾರು ಇದ್ದಿದ್ದಂತ ನೋಡ್ದಾನ ನೀನು? ಅವಳು ನನ್ನ ಕೈ ಹಿಡ್ಕೊಂಡು ಎಳಿತಾವಳೆ, ಇವ್ನು ಒಳ್ಳೆ ಚೆನ್ನಾಗಿ ಮಾತಾಡ್ತಿದ್ದೆ ಅಂದ್ಬಿಡು ನೀನುವೇ.
ನೋಡು, ಕೈ ಅಲ್ದಿ ಯಾವ ತರ ಕೆಂಪಾಗಿರೋದು ಅಂದ್ಬಿಟ್ಟು. ಏನು ಬುದ್ಧಿ ಇಲ್ವೇನೆ ನಿನ್ಗೆ? ಓ, ಮನೇಲಿ ಹೆಂಗಸ್ರುಗಳು ಮನೇಲಿ ಇಟ್ಕೊಂಡು ಏನು ಎಡ್ತಿಲ್ವಾ ನಿನ್ಗೆ? ಚಂದ್ರು ಬಾಯಿ ಮುಣಾಕನೇನ ನಿಮ್ಮಂತರಿಂದನೇ ಈ ನಮ್ಮ ಊರಿಗೆ ಕೆಟ್ಟ ಹೆಸರು. ನಡಿ ನಡಿ ನಡಿಯವ, ನ್ಯಾಯ ಕೊಡು ನಡಿ. ಅದೇನ್ ತೀರ್ಮಾನ ಮಾಡ್ಯಾರ ಪಟೇಲಪ್ಪ ತೀರ್ಮಾನ ಮಾಡ್ಲಿ. ಅಯ್ಯೋ, ನನ್ ಬಾಳ ಹಾಳಾಯ್ತಲ್ಲ. ನನ್ ಗಂಡ ಇನ್ ಇರ್ಸ್ಕೊಂಡನ, ನಾನು ಇರ್ಸ್ಕೊಂಡನ. ನನ್ನ ಹಿಂಗ ಮಾಡ್ಬಿಟ್ನಲ್ಲ, ನನ್ ಬಾಳ ಹಾಳು ಮಾಡ್ತಾವನಲ್ಲ ಇವನು. ನನ್ನ ಇವನ್ ನನ್ನ ಗಂಡ ಒಪ್ಕೊಂಡನ. ನಡಿ ನಡಿ, ಹೇಳ್ಬಿಟ್ಟು ಕಟ್ತಾರಂತೆ ಪಟೇಲಪ್ಪರು.
ಗೋವಿಂದಣ್ಣ, ಇದೇ ಕಣ, ಏನು ಕಾಸು ಗೀಸು ಇಸ್ಕೊಂಡಿದ್ದೆ ಹೆಂಗೆ ಹೇಳ್ತಾವು? ಒಳ್ಳೆ ಚೆನ್ನಾಗಿ ಹೇಳ್ತೆ ಕಣ ನೀನು. ಕಂಡಿದ್ಯಾ ನೀನು? ಯಾರು ಇಟ್ಕೊಂಡ್ರು ಅಂತ ಕೈ ನೋಡ್ದ ನೀನು? ಒಳ್ಳೆ ಮಾತಾಡೋದು ನೋಡಿ ಹೆಂಗೆ ಮಾತಾಡ್ತಾ ಇದೀಯ ಅಂದ್ಬಿಟ್ಟು. ಹೆಣ್ಣು ಹೆಂಗ್ಸು ಅಂದ್ಬಿಟ್ಟು ಅವಳು ಏನಾದ್ರು ನಂಬಿಟ್ಟಿಯಣ್ಣ ನೀನು?
ಏ, ನೋಡ್ತಾನೆ ಕತ್ ಕೂತ್ಕೋ. ಅವತ್ತು ಬೋರ್ವೆಲ್ ತ ನೀರ್ ಹೊತ್ತು ಕೊಡ್ತಿದ್ದೆ ನೀನು, ನಾನೇನ್ ನೋಡ್ನಿವ ನಾನು?
ನಾನು ನೀರು ಕುಡಿಯಕ್ಕೆ ಹೋಗಿದ್ದು ನಾನು. ನನಗೂ ಎರ್ತಿ ಮಕ್ಕಳು ಎಲ್ಲ ಅವ್ರೆ. ಓ ಸಿನ ಯಾವಾಗ ಮಾತಾಡೋಣ ನಾನು? ಅದಕ್ಕೆ ಕೇಳಿಸ್ಕೊಂಡವ್ರು ಏನಾದ್ರು ಅನ್ಗಿನ್ಕೊಂಡಾರು.
ಓಹೋ, ಅನ್ಕೊಬಿಡ್ತಾರೆ ಪಾಪ. ಬೆಣ್ಣು ಹೆಂಗೋ ಕಷ್ಟಪಡ್ಕೊಂಡು ಅವನುವೆ ಮಗಳುವೆ ಅಷ್ಟ್ ಚೆನ್ನಾಗಿ ಕೂಲಿ ನಾಲಿ ಮಾಡ್ಕೊಂಡು ಹೆಂಗೋ ಬಂಗ ತುತ್ತಾವೆ ಪಾಪ. ಹೋಗಿದ್ನಂತೆ ಕೈ ಹಿಡ್ಕೊಂಡು ಎಳೆಯಕ್ಕೆ. ಯಾಕಪ್ಪ ಇವನು ಬೇಕಾಗಿತ್ತ ಕಣೆ ಕೈ ಹಿಡ್ಕೊಂಡು ಎಳೆಯಕ್ಕೆ? ಓ, ಮಾನ ಮರುವುದಿಲ್ಲ ಬಡ್ಡೆ ಗೊತ್ತಾಯ್ತಾ? ಸುಮ್ಕಿರು. ನಡಿ ಮಗ ನೀನು ನಡಿ, ಅದೇನಾದ್ರು ನ್ಯಾಯ ಕೊಡಡಿ. ಹೇಳೋರ್ ಕೇಳೋರ್ ಇಲ್ಲ ಅನ್ಕೊಂಡ್ಬಿಟ್ಟಿದ್ಯಾ ಊರೊಳಗೆ ನಿನ್ಗೆ?
ಅಣ್ಣ, ಏನು ನೋಡಿರೋ ಹಂಗೆ ಮಾತಾಡ ನೀನು? ಒಳ್ಳೆ ನೋಡಿರೋ ಹಂಗೆ ಮಾತಾಡ್ತೀರಣ್ಣ ನೀನು?
ಏನೇ ನೋಡ್ಬೇಕು? ನೋಡ್ಲಿಲ್ವಾ ಈಗ? ಓ, ಎಣ್ಣೆಂಗ್ಸ್ ಮೇಲೆ ಏನ್ ಅನ್ಕೊಂಡ್ಬಿಟ್ಟಿದ್ದಿ? ದರ್ಪ ತೋರ್ತಾ ಇದೀಯಾ? ಪಾಪ ಊರಿಂದ ಊರಿಗೆ ಕೂಲಿಯೋ ನಾಲಿಯೋ ಮಾಡ್ಕೊಂಡು ಬದುಕಕ್ ಬಂದಾವೆ. ಈ ಬುದ್ಧಿ ಕಲ್ತಿದ್ಯಲ್ಲ, ನಾಚ್ಕಾಯ್ಕೋ ನಿನ್ಗೆ. ಓ ನೀನು ನಡೆಯೋ ಪಟೇಲಪ್ಪನ ಮಂತಕ್ ನಾನೇ ಕರ್ಕೊಂಡು ಹೋಗ್ತೀನಿ, ನಾನು ಸಾಕ್ಷಿ ಹೇಳ್ತೀನಿ. ಬಡ್ಡೆದಂಗ್ ಮಾಡಕ್ಕಾಯ್ತು ಸರಿಯಾದ ಕೆಲ್ಸ. ಏನೋ ಅನ್ಕೊಬಿಟ್ಟವ್ರೆ, ಏನ್ ಹೇಳೋರ್ ಕೇಳೋರಿಲ್ಲ ಅನ್ಕೊಬಿಟ್ಟಿದಾರೇನೋ. ಓ, ಇವತ್ ನಿನ್ ಕೈ ಹಿಡ್ಕೊಂಡು ಹೇಳ್ದಾನೆ, ಇನ್ನೊಂದ್ ದಿವಸ ನಮ್ಮನೆ ಹೆಣ್ಮಕ್ಳವೆ ಅವ್ರ ಕೈ ಹಿಡ್ಕೊಂಡು ಹೇಳ್ತಾನಪ್ಪ. ಅದಕ್ಕೊಂದ್ ತೂಕ ಬೆಲೆ ಬೇಡವಾ?
ನೋಡೋಣ, ಸುಮ್ಮನೆ ನನ್ನ ಬಗ್ಗೆ ನಿನ್ಗೆ ಗೊತ್ತು, ನನಗೆ ಯಾರು ಸುದ್ದಿಗೆ ಹೋಯ್ಕಿಲ್ಲ ರಾಧಿಗೆ ಹೋಯ್ಕಿಲ್ಲ ಅಂತ ಸುಮ್ಮನೆ ಗೊತ್ತು ಇದ್ದು ಹಿಂಗೆಲ್ಲ ಮಾತಾಡ್ಬೇಡ ಕಣ. ಏ ಹೋಗೋಣ, ಏನು ಮಾತು ಅಂತ ಮಾತಾಡಿಯಣ್ಣ ನೀನು? ಓ, ನನ್ನ ಬಗ್ಗೆ ಗೊತ್ತಿಲ್ವಣ ನಿನಗೆ? ಹಿಂಗೆ ಮಾತಾಡ್ತೀಯ ಸರಿನಾ ನೀನು? ಮಾತಾಡ್ಬೋದಣ್ಣ ಈ ಮಾತ್ಕೊಳ್ಳೋಣ ನೀನು? ಓ ಸರಿ ಬಿಡೋಣ. ಹಂಗಾರೆ ಏನು ಪಂಚಾಯತಿಗೆ ಸೇರಿಸ್ಬಿಟ್ರೆ ಹಂಗಾರೆ ಇಲ್ಲೋದೆಲ್ಲ ಹೇಳ್ಬಿಟ್ರು ನೋಡ್ತದ. ನಾನು ಇಟ್ಕೊಂಡಿಲ್ಲ ನಾನು ಅಂತ ಹೇಳ್ತಾನೆ, ಎಷ್ಟು ಸತಿ ಹೇಳ್ಬೇಕು? ಅವ್ಳು ಇಟ್ಕೊಂಡು ಎಲ್ದಾಡಿದ್ ನಾನು. ಓ ಸರಿ ಕಣ ನೀನುವೇ.
ಅಲ್ಲ, ಈಗ ಹೇಳ್ದಾರ ಇದು ಅವಳು ಹಿಡ್ಕೊಂಡು ಎಲ್ದಾಡ್ಲು ಅಂತ. ಈ ಮತ್ ನಂಬೇಕಾಗಿರೋದಕ್ಕಂತ ಬಿಡಪ್ಪ. ಪಾಪ ಅವೇನ್ ನೋಡ್ರೆ ಗೊತ್ತಾಯ್ಕೋ ಮಕ ನೋಡಿದ್ರೆ. ಓ, ಹಾರ್ ಕೋದಲ್ಲ ಮೂರ್ಗ್ ಬಂದಿದಲ್ಲ ಅಂತ ಹೆಣ್ಮಕ್ಳ ಮೇಲೆ ಎಲ್ಲ ಅನ್ಯಾಯವಾಗಿ ನುಡಿತೀಯಲ್ಲ ನೀನು, ಉದ್ಧಾರ ಅದೇ ನೀನು. ಅಯ್ಯ ಭಯ, ನೀನುವೆ ಪಟೇಲಪ್ಪರ್ ನ್ಯಾಯ ಕೊಡ್ಲೇಬೇಕು. ಇದಕ್ ನನ್ಗೆ ನ್ಯಾಯ ಸಿಗ್ಲೇಬೇಕು. ಇಲ್ಲ ಅಂದ್ರೆ ಮಾತ್ರ ನಾನು ಜೀವ ಮಡಿಕೊಂಡಿರಕ್ಕಿಲ್ಲ. ಮಾನೋದ್ರೇನು ಜೀವ ಹೋದ್ರೇನಣ್ಣ. ಅಯ್ಯ ನಡಿಯಯ್ಯ ನಡಿಯಯ್ಯ, ನ್ಯಾಯ ಕೊಡೋದ ನೀನೇ ಸಾಕ್ಷಿ ಕಣಯ್ಯ. ನಾನು ನಡಿ ನಡಿ ಹೇಳ್ತೀನಿ.
ನಾನೇ ನೋಡಿ ನಿಮ್ಮ ಕೈ ಹಿಡ್ಕೊಂಡು ಹೇಳ್ತಿದ್ದ. ನಡಿ, ನಾನೇ ಬರ್ತೀನಿ ಹೇಳ್ತೀನಿ ಅಂತ. ಏನಾಗಬೇಕು ನಿಮ್ಗೆ? ಹಿಂಗೆಲ್ಲ ಬಿಟ್ರೆ ಸ್ವಲ್ಪ ಬರಕಿಲ್ಲ. ಓ ನಡಿ ನಡಿ. ಏನ್ ಇವ್ರು ಇವ್ರದ್ದೇ ಆಟಗಳಾಗೋವ ಊರೊಳಗೆ? ಏನು ಇವ್ರೇ ಸರಿ ಇವ್ರು.
ನಾವಿಬ್ರುವೇ ಒಂದೇ ಮೊಗ್ಲಲ್ಲಿ ಆ ಹೊಲ ಇರೋದು ಗೊತ್ತು ತಾನೆ ನಿನಗೆ? ಒಂದೇ ತೇವ್ರಿ ನಾವು ಅಣ್ಣ ತಮ್ಮದಿರಂಗೆ ಇಟ್ಕೊಂಡು ನೀನು ಈ ಥರ ಕೆಲಸ ಮಾಡ್ತಿದ್ದೀರಣ್ಣ ನೀನು, ಸರಿ ಅಣ್ಣ ನೀನು? ನಮ್ಗಿಂತ ಹಂಗಾರೆ ನೆರೂರೇ ನಿನ್ಗೆ ಹೆಚ್ಚಾಗೋದ್ರ? ಹೊಲಲ್ಲಿ ಇಟ್ಕೊಂಡು ನೀನು ಹಿಂಗೆ ಆಡ್ತಿದ್ದೀರಣ್ಣ, ಸರಿ ಅಣ್ಣ ನೀನು?
ಓ, ನ್ಯಾರೆ ವರಲಿ ಇವೆ ಅನ್ಬಿಟ್ಟು ಅದ್ ನಿನ್ ಕಡೆಗೆ ನ್ಯಾಯ ಹೇಳಕ್ಕದ ಇಲ್ದ ಹೋದೇನ ನಿಮೆ? ನನ್ ಮುಂದ್ಗಡ್ಲೆ ಕೈ ಹಿಡ್ಕೊಂಡು ಹೇಳ್ದಲ್ಲ, ಇನ್ನೇನಾಗಬೇಕು ಮಗ? ನೀನು ಇವನ್ ಕುಟ್ಟಿ ಏನು ವಾದ ಮಾಡ್ತಾ ನಿಂತಿದ್ದೀನಿ ನೀನು? ನಡಿ, ನೀನ್ ಪಟೇಲಪ್ಪಂಗ್ ನ್ಯಾಯ ಕೊಡು. ಸರಿ ಆಯ್ತು ಅಯ್ಯ, ನಡೀರಿ ಕೊಡೋದು ನ್ಯಾಯಕ್ಕೆ.
ನೋಡಿ ನೀವೇ, ನಿಮ್ಗೆ ಗೊತ್ತು ತಾನೆ, ಅವಳನ್ನ ನಿನ್ ಬಿಟ್ಟು ಬಂದ್ಬಿಟ್ಟು ಕೈ ಹಿಡ್ಕೊಂಡು ಎಳ್ದ್ಬಿಟ್ಟು ಈಗ ನನ್ನ ಮೇಲೆ ಕೇಳ್ತಾ ಕುಂತವಳೆ. ಅದಲ್ದೇನೆ ಪಟೇಲಪ್ಪನ ಬೇರೆ ನ್ಯಾಯ ಕೊಡ್ತೀನಿ ಅಂತ ಹೇಳ್ತಾ ಕೂತವಳೆ. ಏನು ಮಾಡಬೇಕು ಅಂತ ನನ್ಗೆ ಗೊತ್ತಾಯ್ತಾನೆ ಇಲ್ಲ. ಸುನೀತನಿಗೆ ವಿಷಯ ಗೊತ್ತಾದ್ರೆ ಅವಳು ಎಷ್ಟು ಬೇಜಾರು ಮಾಡ್ಕೊಂಡಾಳೆ ಏನೋ. ಈಗ ಏನು ಮಾಡೋಣ ನಾನು? ನನಗೆ ಏನು ಮಾಡಬೇಕು ಅಂತಲೇ ತಲೆನೇ ಓಡ್ತಾ ಇಲ್ಲ ಅತ್ತಾಗೆ. ಏನು ಮಾಡಬೇಕು ಅಂತಲೇ ಗೊತ್ತಾಯ್ತಿಲ್ಲ ಕಣ್ರಪ್ಪ. ದಯವಿಟ್ಟು ಏನು ಮಾಡೋಣ ಅಂದ್ಬಿಟ್ಟು ಹೊಸಿ ಕಮೆಂಟ್ ಮಾಡಿ ತಿಳಿಸಿ. ಹಾಗೆ ವೀಡಿಯೋ ಇಷ್ಟ ಆಗಿರೋ ಲೈಕ್ ಮಾಡಿ, ಶೇರ್ ಮಾಡಿ. ಯಾರು ಸಬ್ಸ್ಕ್ರೈಬ್ ಮಾಡಿಲ್ಲ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡಿಕೊಂಡು ನಮಗೆ ಹೆಚ್ಚು ಹೆಚ್ಚು ಸಪೋರ್ಟ್ ಮಾಡ್ರಪ್ಪ. ಬರವಾ, ನಮಸ್ಕಾರ.
ಹೆಂಗ್ ಮಗ, ಹೆಂಗ್ ಆಕ್ಟಿಂಗ್ ಮಾಡಿದೆ ನಾನು? ಅಯ್ಯ, ಎಷ್ಟು ಚೆನ್ನಾಗಿ ಆಕ್ಟಿಂಗ್ ಮಾಡಿದೆ ನೀನು. ಏ, ಅಯ್ಯ ಅನ್ಬೇಡ ಕಣವ, ಅಪ್ಪನು. ಆ, ಅಪ್ಪ ಅನ್ಬೇಕಾ? ಆಯ್ತು ಕಣಪ್ಪ. ಅಪ್ಪ, ಹೆಂಗಾರು ಮಾಡಿ ನೀನು ನನ್ನ ನ್ಯಾಯ ಒದಗಿಸ್ಕೊಟ್ಬಿಡು. ಭಾಳ ಅತ್ಯಾಗಾಡ್ತಾವನೆ. ಹೆಂಗಾರು ಮಾಡಿ ಒಂದು ತಾಳಿ ಕಟ್ಸ್ಬಿಟ್ರೆ ನನಗೆ ಸಾಕು. ನನಗೆ ಹೆಂಗೋ ಬೇಕಾದಂಗೆ ಆಸ್ತಿ ಪಾಸ್ತಿ ಎಲ್ಲ ಅದೇ, ಲೈಫ್ ಸೆಟ್ಲ್ ಮಾಡ್ಕೊಬಿಡ್ತೀನಿ. ಎತ್ಕೊಂಡ್ ತಾಳಿ ಕಟ್ಸ್ಕೊಟ್ಬಿಟ್ರೆ ನಿನಗೆ ಏಳು ಏಳು ಜನ್ಮಕ್ಕೂವೇನೆ ಅನ್ಸ್ಕೊತೀನಿ ಕಣಯ್ಯ. ಅದೊಂದು ಸಹಾಯ ಮಾಡು. ನಡಿ ನಡಿ, ಹೇಳ್ತೀನಿ ನಾನು. ನೀನು ಯಾಕೆ ಹೆದರ್ಕೊಂಡಿ ನೀನು? ಅವ್ರ ಮನೆ ಸೊಸೆ ಅದೇ ಅನ್ಕೋ. ನಡಿ, ಪಟೇಲಪ್ಪನೂ ನನಗೂ ಭಾಳ ದೋಸ್ತು. ನಡಿ, ನೀನು ತಲೆಗೆಡ್ಸ್ಕೊಬೇಡ. ನಾನು ಹೇಳೋದು ನಂಬ್ತಾನೆ ಕತೆ. ಹೆಂಗಾರು ಮಾಡಿ ನಿನ್ ತಾಳಿ ಕಟ್ಸ್ಕೊಡೋ ಜವಾಬ್ದಾರಿ ನಂದು. ನೀನು ತಲೆಗೆಡ್ಸ್ಕೊಬೇಡ. ಹೋಗವ, ಹೋಗೋ ಮನೆಗೆ, ನೆಮ್ಮದಿಯಾಗಿರು. ನಡಿ ನಡಿ, ಮನೆಗೆ ಹೋಗೋದು ಬೇಡ, ಡೈರೆಕ್ಟಾಗಿ ಪಟೇಲಪ್ಪನ ಮನೆಗೆ ಹೊಂಟೋಗದ. ನಿಮ್ಮಿಂದ ಭಾಳ ಉಪಕಾರ ಆಯ್ತು, ನಾನಂತೂ ಮರೆಯಕ್ಕಿಲ್ಲ. ಸರಿ ಆಯ್ತು ಆಯ್ತು, ನಡಿ. ನನ್ನ ಮಗಳಂಗೆ ಅಲ್ವಾ ನೀನು? ತಲೆಗೆಡ್ಸ್ಕೊಬೇಡ, ನಡಿಯವ. ನಾನು ಇವನಿ ಯಾಕೆ ತಲೆಗೆಡ್ಸ್ಕೊಂಡಿ ನೀನು? ಮುಂದುವರಿಯುವುದು. ಪ್ಲೀಸ್ ಲೈಕ್ ಮಾಡಿ, ಕಮೆಂಟ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ.